ಹೆಂಗಸರಿಗೆ ಮೂವತ್ತೈದು ವರ್ಷ ದಾಟಿದ ನಂತರವೇ ಸೆಕ್ಸ್ ಹೆಚ್ಚಾಗಲು ಮೂರು ಕಾರಣಗಳು. ಸ್ನೇಹಿತರೆ, ಸಾಮಾನ್ಯವಾಗಿ ಹೆಂಗಸರಿಗೆ ಮೂವತ್ತೈದು ವರ್ಷ ದಾಟಿದ ನಂತರವೇ ಕಾಮ ಹೆಚ್ಚಾಗುತ್ತದೆ. ಮೂವತ್ತೈದರ ನಂತರ ಹೆಂಗಸರು ಸಂಭೋಗದ ವಿಚಾರದಲ್ಲಿ ಬಹಳ ಆಸಕ್ತರಾಗಿರುತ್ತಾರೆ. ಇದಕ್ಕೆ ಪ್ರಮುಖ ಕಾರಣಗಳು ಕೂಡ ಇವೆ. ಆ ಕಾರಣಗಳು ಯಾವುವು ಅಂತ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಪ್ರತಿ ಹೆಂಗಸರು ಈ ಮಾಹಿತಿಯನ್ನು ತಪ್ಪದೆ ಸಂಪೂರ್ಣವಾಗಿ ತಿಳಿದುಕೊಳ್ಳಬೇಕು. ಮೂವತ್ತೈದು ವರ್ಷ ಅಂತ ದಾಟಿದ ನಂತರವೇ ಹೆಂಗಸರಿಗೆ ಕಾಮ ಹೆಚ್ಚಾಗಲು ಮೂರು ಪ್ರಮುಖ ಕಾರಣಗಳು. ಒಂದು, ಸಾಮಾನ್ಯವಾಗಿ ಹೆಂಗಸರಿಗೆ ಮೂವತ್ತೈದು ವರ್ಷ ದಾಟಿದ ನಂತರವೇ ಕಾಮದ ವಿಷಯದಲ್ಲಿ ಸಂಪೂರ್ಣ ಜ್ಞಾನ ಬಂದಿರುತ್ತದೆ. ಇಪ್ಪತ್ತರಿಂದ ಮೂವತ್ತು ವರ್ಷದವರೆಗೆ ಅವರಿಗೆ ಆ ವಿಷಯದಲ್ಲಿ ಸಂಪೂರ್ಣ ಜ್ಞಾನದ ಕೊರತೆ ಇರುತ್ತದೆ. ಈ ವಯಸ್ಸಿನಲ್ಲಿ ಆ ವಿಷಯದ ಬಗ್ಗೆ ಎಲ್ಲಾ ಜ್ಞಾನ ಮತ್ತು ಅನುಭವ ಹೊಂದಿರುವುದರಿಂದ ಅವರಿಗೆ ಮೂವತ್ತೈದರ ನಂತರ ಸಂಭೋಗ ಕ್ರಿಯೆಯಲ್ಲಿ ಆಸಕ್ತಿ ಹೆಚ್ಚಾಗುತ್ತದೆ. ಎರಡು, ಹೆಣ್ಣು ಮಕ್ಕಳಿಗೆ ಮದುವೆಯಾದ ನಂತರ ಅವರು ಗಂಡನ ಮನೆಯಲ್ಲಿ ಮನೆ ಕೆಲಸದ ಒತ್ತಡದಲ್ಲಿ ಸಿಲುಕುತ್ತಾರೆ. ಬೇಗ ಮಕ್ಕಳಾಗುವುದರಿಂದ ಅವರ ಪಾಲನೆಯಲ್ಲಿ ಅವರು ಬಿಜಿಯಾಗುತ್ತಾರೆ. ಇದರಿಂದ ಅವರಿಗೆ ಕಾಮದ ಬಗ್ಗೆ ಆಸಕ್ತಿ ಕಡಿಮೆ ಇರುತ್ತದೆ. ಆದರೆ ಮೂವತ್ತೈದು ದಾಟಿದ ನಂತರ ಅವರಿಗೆ ಮನೆಯಲ್ಲಿರುವ ಎಲ್ಲಾ ಕೆಲಸಗಳಿಗೆ ಅನುಭವ ಇರುವುದರಿಂದ ಹಾಗೂ ಮಕ್ಕಳು ದೊಡ್ಡವರಾಗಿರುವುದರಿಂದ ಮೂವತ್ತೈದರ ನಂತರ ಸಂಭೋಗ ಕಾಮದ ವಿಷಯದಲ್ಲಿ ಆಸಕ್ತಿ ಹೆಚ್ಚಾಗುತ್ತದೆ. ಮೂರು, ಇನ್ನು ಹೆಂಗಸರಿಗೆ ಗಂಡಸರಿಗೆ ಏಳು ಪಟ್ಟು ಕಾಮ ಜಾಸ್ತಿ ಅಂತ ಎಲ್ಲಾ ಕಡೆಯೂ ಓದಿರುತ್ತೀರಿ. ಅದರಂತೆ ಹೆಂಗಸರಿಗೆ ಮೂವತ್ತೈದರ ನಂತರ ಕಾಮಾಸಕ್ತಿ ಹೆಚ್ಚಾಗಲು ಮುಖ್ಯವಾದ ಕಾರಣವೇನೆಂದರೆ ಅವರ ದೇಹದಲ್ಲಿನ ಹಾರ್ಮೋನ್ಸ್ಗಳಲ್ಲಿ ಅತ್ಯಧಿಕ ಬದಲಾವಣೆ ಮೂವತ್ತೈದರ ನಂತರವೇ ಆಗುತ್ತದೆ. ಅಷ್ಟೇ ಅಲ್ಲದೆ ಮೂವತ್ತೈದರ ನಂತರ ಹೆಂಗಸರು ಮೈಕೈ ತುಂಬಿಕೊಂಡು ದಪ್ಪ ಆಗುವುದರಿಂದ ಗಂಡಸರಿಗೆ ಅವರ ಮೇಲೆ ಹೆಚ್ಚಿನ ಆಸಕ್ತಿ ಇರುತ್ತದೆ. ಆಗ ಸೆಕ್ಸ್ ಮಾಡುವುದರಿಂದ ಅವರಿಗೆ ಹೆಚ್ಚು ತೃಪ್ತಿಯಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋ ಮಾಡುವ ಉದ್ದೇಶ ಒಬ್ಬರನ್ನು ಹೊಗಳಿ ಇನ್ನೊಬ್ಬರನ್ನು ತೆಗಳೋದಲ್ಲ. ಹೆಂಗಸರಿಗೆ ಮೂವತ್ತೈದು ವರ್ಷ ದಾಟಿದ ನಂತರ ಕಾಮ ಹೆಚ್ಚಾಗಲು ಈ ಮೂರು ಕಾರಣಗಳು ಇರುವುದರಿಂದ ಗಂಡಸರು ಅರ್ಥ ಮಾಡಿಕೊಂಡು ತಮ್ಮ ಸಂಗಾತಿಗೆ ಆ ವಯಸ್ಸಿನಲ್ಲಿ ಹೆಚ್ಚಿನ ತೃಪ್ತಿ ನೀಡಬೇಕು ಮತ್ತು ದಾಂಪತ್ಯ ಜೀವನದಲ್ಲಿ ಸಂತೋಷವಾಗಿ ಇರಬೇಕು ಅನ್ನುವುದು. ಗಂಡಸರು ತಮ್ಮ ಸಂಗಾತಿಗೆ ಹೆಚ್ಚಿನ ತೃಪ್ತಿ ನೀಡಿ ಸಂತೋಷದಿಂದ ಜೀವನ ಸಾಗಿಸಬೇಕು ಅಂತ ಹೇಳ್ತಾ ವಿಡಿಯೋ ಮುಗಿಸುತ್ತಿದ್ದೇವೆ. ವಿಡಿಯೋದಲ್ಲಿರುವ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಲೈಕ್ ಮಾಡಿ ಹಾಗೂ ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.